ಏನ್ ಗುಂಡಜ್ಜಿ, ವರಮಹಾಲಕ್ಷ್ಮಿ ಹಬ್ಬ ಜೋರಾಗಿದ್ದಂಗೈತೆ, ಹೊಸ ಸೀರೆ ಉಟ್ಕೊಂಡು ಮಿಂಚ್ತಾ ಇದ್ಯಾ? ಏ ಜೋರು ಇಲ್ಲ ಎಂತದ್ದು ಇಲ್ಲ, ಹಿಂಗೆ ಇದ್ದಿದ್ದಂಗೆ ಮಾಡದಮ್ಮ. ಒಂದಿಟ ಪಾಯಸ ಮಾಡಿ ಪೂಜೆ ಮಾಡೋದು, ಹಾ ಅಷ್ಟೇನೆ. ಹಾ, ನೀನು ಹೊಸ ಸೀರೆ ಉಟ್ಕೊಂಡಿದ್ಯಾ, ಜೋರೇ ನಿಮ್ದು ಹಬ್ಬ? ನಮ್ದು ಅಷ್ಟೇನೆ, ಸಿಂಪಲ್. ಹಾ, ಮಾಮೂಲಿ ಪೂಜೆ ಮಾಡೋದೆ, ಮನೆಯಾಗ ಪೂಜೆ ಮಾಡಿ ಯಾತನ ಸ್ವೀಟ್ ಮಾಡ್ಕೊಂಡು ಊಟ ಮಾಡೋದಷ್ಟೇನೆ. ಹಾ, ನಾವಿನ್ನೇನು ಯಾತನು ಏನು ಲಕ್ಷ್ಮೀನೇನು ಕುಂಡ್ರಸಕ್ ಹೋಗ್ಲಿಲ್ಲ, ಏನೂ ಇಲ್ಲ. ಹಾ, ನಾನು 3 ವರ್ಷ ಕುಂಡಿಸಿದ್ದೆ, ಈ ವರ್ಷ ಕುಂಡಿಸ್ಲಿಲ್ಲಮ್ಮ. ಹಾ, ಏನೋ ಲಸ್ಮಕ್ಕ ಲಕ್ಷ್ಮಿ ಕುಂಡಿಸ್ತೀನಿ, ಎಲ್ಲಾರು ಬರ್ರಿ ಮನೆ ತಕ್ಕೆ, ಆಮೇಲೆ ಕರಿಯಕ್ ಬರ್ತೀನಿ ಅಂತ ಹೇಳಿದ್ಲಮ್ಮ. ಹಾ, ಬಂದಿದ್ಲೇನ್ ಇಲ್ಗೇನ ಕರಿಯಕ್ಕೆ? ಹೌದೇ, ಲಕ್ಷ್ಮಿ ಕುಂಡಿಸ್ತಾಳೇನು? ಹಂಗಾರೆ ಜೋರಾಗೈತೆ ಲಸ್ಮಕ್ಕೊಂದು ಈ ವರ್ಷ ವರಮಹಾಲಕ್ಷ್ಮಿ ಹಬ್ಬ. ಹಾ ಹ್ಞೂ ಕಣ್ಗುಣಕಯ್ಯೋ, ನೆನ್ನೆ ಎಲ್ಲ ನಾ ಶಾಪಿಂಗು ಗೀಪಿಂಗು ಅಂತೇಳಿ ಜೋರಾಗಿ ಹೋಗಿದ್ಲು. ಹಾ, ಹೊಸ ಸೀರೆ, ಆಮೇಲೆ ಅವು ಇದು ಲಕ್ಷ್ಮಿನ ಮುಖವಾಡ, ಹೂವ, ಹಾರ, ಎಲೆ ಅಡಿಕೆ, ಹಣ್ಣು ಎಲ್ಲ ಮಸ್ತಾಗಿ ತಂದ್ಲಮ್ಮ ನಿನ್ನೆ ದಿವಸ. ಹಾ, ಜೋರಾಗೈತೆ ಲಸ್ಮಕ್ಕೊಂದು ಈ ವರ್ಷ ವರಮಹಾಲಕ್ಷ್ಮಿ ಹಬ್ಬ. ಹಾ, ಈಗ್ಲಾಗ್ಲ ಬರ್ಬೋದು ಕರಿಯಕ್ಕೆ ಇಲ್ಗೂನು. ಮಾಡ್ಲಿ ಬಿಡೆ ತಾಯಿ, ಲಸ್ಮಕ್ಕುಗೆ ಲಾಟ್ರಿ ಹೊಡಿಲಿ, ಲಕ್ಷ್ಮೀ ಪೂಜೆ ಮಾಡ್ತಾ ಇದ್ದಾಳೆ. ಹ್ಞೂ, ಪೂಜೆ ಮಾಡ್ದೆ ಅದಕ್ಕೆ ಲಾಟ್ರಿ ಹೊಡೆಯಂಗಿದೆ, ಇನ್ಯಾಕೆ ಗುಂಡಕಯ್ಯ? ಹಾ, ಈ ಪ್ರಪಂಚದ ಮೇಲೆ ಬಡವರೇ ಇರ್ತಿರ್ಲಿಲ್ಲ. ಹಾ, ಎಲ್ಲಾರು ಪೂಜೆ ಮಾಡಿ ಸಾವ್ಕಾರ ಆಗ್ಬಿಡಾರು. ಹಾ, ಹೇಳತ್ತ. ಅಲ್ಲ, ಹಂಗೆಲ್ಲ ಏನು ಆಗಲ್ಲ, ಏನೋ ಮನಸ್ಸಿನಾಗೆ ಒಂದ್ ಸ್ವಲ್ಪ ಭಕ್ತಿ ಇರಬೇಕು ದೇವ್ರ ಮೇಲೆ. ಹಾ, ಜನಗಳಿಗೆ ದೇವ್ರ ಮೇಲೆ ಒಂದ್ ಸ್ವಲ್ಪ ಭಯ ಭಕ್ತಿ ಇರೋದಕ್ಕೆ ಇನ್ನ ಪ್ರಪಂಚ ಇನ್ನ ಹಿಂಗೆ ಐತಿ. ಇಲ್ಲಿ ರೀಟತಿ ಯಾವಾಗ್ಲೂ ಪ್ರಳಯ ಆಗೋದು ಅನ್ಸುತ್ತೆ. ಹಾ, ಏನಾದ್ರೂ ಭಯನೇ ಇಲ್ಲ ಅಂದಿದ್ರೆ ಮನುಷ್ಯರಿಗೆ. ಆಗಳಿ ನೆನೆಸ್ಕೊಂತಿದ್ದಂಗೆ ಲಸ್ಮಕ್ನೆ ಬಂದ್ಲು. ಬಾರೇ ಲಸ್ಮಕ್ಕ ಬಾ, ಏನ್ ಜೋರಾಗೈತಂತೆ ನಿಮ್ಮ ಮನೆಯಾಗ ಹಬ್ಬ ಈ ವರ್ಷ? ಹಾ ಹ್ಞೂ ಕಣ್ಗುಂಡಕಯ್ಯೋ, ಈ ವರ್ಷ ನಾನು ಲಕ್ಷ್ಮಿ ಕುಂಡ್ರಿಸಿ ಪೂಜೆ ಮಾಡ್ತಾ ಇದ್ದೀನಿ. ಹಾ, 3 ವರ್ಷ ಮಾಡ್ಬೇಕು, ಎಲ್ಲ ಒಳ್ಳೇದಾಗುತ್ತೆ, ನೀನ್ ಅನ್ಕೊಂಡಿದ್ ಕಾರ್ಯ ಎಲ್ಲ ನೆರವೇರುತ್ತೆ ಅಂತನ ಹೇಳಿದ್ರು ಯಾರೋ ಒಬ್ರು ಶಾಸ್ತ್ರಗಳರು. ಅದಕ್ಕೇನೆ ಮಾಡೋಣ ಅಂತನ. 3 ವರ್ಷ ಮಾಡಿದ್ರೆ ನಾನು ಅನ್ಕೊಂಡಿದ್ದೆಲ್ಲ ಆಗುತ್ತಂತೆ. ಹಾ, ಹೌದೇನೆ ಲಕ್ಷ್ಮಕ್ಕ? ಓ, ಏನ್ ಅನ್ಕೊಂಡಿದ್ಯೋ? ಅದೆಲ್ಲ ಹೇಳಕ್ ಆಗಲ್ಲ ಕಣ್ಗುಂಡಕಯ್ಯ, ಸೀಕ್ರೆಟ್. ಹಾ, ಅದನ್ನ ಯಾರ್ ತಾಗೂ ಹೇಳ್ಬಾರ್ದು, ಹೇಳಿರೆ ಆ ನಮ್ಮ ಆಸೆ ನೆರವೇರಲ್ವಂತೆ. ಹಾ, ಆದ್ಮೇಲೆ ನನ್ನ ಆಸೆ ಎಲ್ಲನ ಈಡೇರಿದ್ಮೇಲೆ ಅವಾಗ ನಿನ್ಗೆ ಗೊತ್ತಾಗುತ್ತೆ ಹೇಳು. ಹಾ, ಈಗ ಪೂಜೆಗೆ ಕರಿಯೋಣ ಅಂತ ಬಂದೆ ನಿನ್ನನು ಭಾಗ್ಯಮ್ಮನು. ಬರ್ರಿ ಭಾಗ್ಯಮ್ಮ, ಲಕ್ಷ್ಮಿ ಕುಂಡಿಸಿದೀನಿ, ಬಂದು ಕೈ ಮುಗ್ದು ಅರಿಶಿನ ಕುಂಕುಮ ತಗೊಂಡು ಬರೀರಂತೆ. ಬಾರ್ ಗುಂಡಕಯ್ಯ ಮಂತಕ್ಕೆ. ಹ್ಞೂ ಸರಿ ಅಮ್ಮ, ಬರೋಣ ಹೇಳು. ಹ್ಞೂ, ನಾವಂತೂ ಏನು ಜೋರಾಗಿ ಮಾಡಲ್ಲ, ನೀನೇ ಜೋರಾಗಿ ಮಾಡ್ತೀಯ, ಬತ್ತೀವಿ. ಹ್ಞೂ ನಡಿಯಮ್ಮ, ಬತ್ತೀವಿ. ಎಲ್ಲರಿಗೂ ಹೇಳ್ತೀನಿ. ಹ್ಞೂ ಹೇಳಿನಮ್ಮ, ನಿಂಗಮ್ಗೂ ರಂಗಮ್ಗೂ ಹೇಳಿದೀನಿ, ಇನ್ನ ನಿನಗೆ ಹೇಳಿದೀನಿ, ಭಾಗ್ಯಮ್ಮ ಇನ್ನೇನು ಇಲ್ಲೇ ಇದ್ದಾಳೆ ಅವಳಿಗೂ ಹೇಳಿದೀನಿ, ಇನ್ನ ಜಯಮ್ಗೊಬ್ಳಿಗೆ ಹೇಳ್ಬೇಕು. ಹಾ, ಜಯಮ್ಗೂ ಹೇಳಿ ಬತ್ತೀನಿ, ಬರ್ರಿ ಹಂಗ ನಿಮ್ಮ ಅಂತಕ್ಕಿಬ್ರು ನಿಂಗೇನಿ. ಹ್ಞೂ ಆತ್ ಕಣಿ ಲಸ್ಮಕ್ಕ, ನೀ ಕರಿಯೋದೆಚ್ಚ ನಾವು ಬರೋದೆಚ್ಚ ಹೇಳು. ಹಾ, ಏನ್ ಮಾಡಿದ್ಯಾ ಅಡ್ಗೆನ? ಒಬ್ಬಟ್ಟು ಮಾಡಿದ್ಯಾ, ಏನ್ ಮಾಡಿದ್ಯಾ? ಈ ಭಾಗ್ಯಮ್ಮಗೆ ಅಲ್ಲ ದೇವ್ರ ಪೂಜೆ ಮಾಡೋದ್ಕಿನ್ನ ಹೆಚ್ಚಾಗಿ ತಿಂಬದೇ ಚಿಂತೆ ಅನ್ಸುತ್ತೆ. ಕೇಳ್ತಾಳೆ ಏನ್ ಅಡ್ಗೆ ಮಾಡಿದ್ಯಾ ಅಂತಾನೆ. ಏನಾನ ಮಾಡ್ಲಿ ನಡಿಯೇ, ನಮ್ಗೇನು, ಹೋಗಿ ಅರಿಶಿನ ಕುಂಕುಮ ತಾಂಡ್ ಬರೋಣ. ಹಾ.
ಸುಮ್ನಿರ್ ಗುಂಡಕ್ಕಯ್ಯೋ, ಜೋರಾಗಿ ಮಾಡ್ತಾ ಇದ್ದಾಳೆ ವರಮಹಾಲಕ್ಷ್ಮಿ ಹಬ್ಬನ. ಅದಕ್ಕೆ ಕೇಳಿದೆ, ಒಬ್ಬಟ್ಟು ಮಾಡಿರ್ತಾಳೆ, ಅಲ್ಲೇ ತಿಂದ್ ಬರೋಣ ಒಂದೆರಡು ಒಬ್ಬಟ್ಟ ಅಂತಾನ. ಹಾ, ಮನೆಗಳು ದಾತಿರನ ರಾತ್ರಿ ಕುಂಬಕ್ಕಾಗುತ್ತೆ. ಲಸ್ಮಕ್ಕ, ನೀವು ಒಬ್ಬಟ್ಟು ಮಾಡಿರ್ಬೇಕೇನು ಅಲ್ವೇನು ಲಸ್ಮಕ್ಕ? ಯಾಕ್ ಮಾಡಿದ್ ಹೇಳಿ. ಏ, ನಮ್ಮನೇನ್ ಬರೇ ಅರಿಶಿನ ಕುಂಕುಮ ಕೊಟ್ಟು ಕಳಿಸ್ತೀಯ, ಉಂಬಕ್ಕೂ ಇಕ್ತೀಯೋ? ಮಾರೆ ತಾಯಿ, ಉಂಬಕ್ಕೂ ಇಕ್ ಕಳಿಸ್ತೀನಿ. ನಿನ್ನೇನ್ ಬರೇ ಒಟ್ಟಿಗೆ ಕಳ್ಸಲ್ಲ, ಅರಿಶಿನ ಕುಂಕುಮ ಕೊಟ್ಟು ಒಬ್ಬಟ್ಟೆ ಮಾಡಿದೀನಿ, ಬಾ ಉಂಡು ಬರಿವಂತೆ. ಹ್ಮ್, ಬಾರ್ ಗುಂಡಕಯ್ಯ ನೀನು. ಸರಿ ಆತ್ ಕಣೆ ಲಸ್ಮಕ್ಕ, ಇನ್ನ ಯಾರನ್ನ ಕರೆಯದಿದ್ರೆ ಹೋಗ್ ಕರಿಯಾಗು, ನಾನು ಭಾಗ್ಯಮ್ಮನ ಹಂಗ್ ಬರ್ತೀವಿ. ಹಾ ಹ್ಮ್, ಸರಿ ಆತು, ಇನ್ ಯಾರನ್ನು ಕರೆಯೋದಿಲ್ಲ. ಏನ್ ಸ್ಯಾನ ಜನ ಕರೆಯಲ್ಲ, ಒಂದ್ ಐದಾರು ಜನ ಕರಿತೀನಿ ಅಷ್ಟೇನೆ. ಆ ಜಯಮ್ಮನ ಒಬ್ಳನ್ ಕರೆದು ಬರ್ತೀನಿ, ನೀವು ಬರ್ರಿ ಹಂಗ. ಸರಿ ಆತ್ ಕಣೆ ಲಸ್ಮಕ್ಕ, ನಾವಿಲ್ಲ ಆಸಿ ಬರ್ತೀವಿ, ನೀನ್ ಕರ್ದು ಹಂಗ ಆಸಿ ಬಾರೋಗ್ ಹೋಗಿ. ಹಾ, ಬಾರ್ಗುಣಕಯ್ಯ, ಲಸ್ಮಕ್ಕ ಹೆಂಗಾತ್ಲಾಗೆ ವರಮಹಾಲಕ್ಷ್ಮಿ ಹಬ್ಬ ಜೋರಾಗಿ ಮಾಡ್ತಾ ಇದ್ದಾಳೆ, ಅಲ್ಲೇ ಪೂಜೆ ಗೀಜೆ ಮಾಡಿ ಒಬ್ಬಟ್ಟು ಮಾಡ್ಯಾಳಂತೆ, ತಿನ್ಕೊಂಡು ಬರನ್ ಬಾ. ಹಾ ಸರಿ ನಡಿಯಮ್ಮ, ನಾನು ಒಂದಿಟ್ಟಲ್ಲಿ ಅಂಗಡಿಗೆ ಅಡ್ಕೆಲೆ ತಕೋಬೇಕು, ಆ ಅಡ್ಕೆಲೆ ತಗೊಂಡು ಹಂಗೆ ಹೋಗ ನಿಧಾನಕ್ಕೆ. ಹಾ ನಡಿ, ಬತ್ತಾಳ ಆಟತಿಗೆ ಲಸ್ಮಕ್ಕ. ಜಯಮ್ಮ, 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 ಇದೆಯಾ ಮನೆಗೆ?
ಏನ್ ಲಸ್ಮಕ್ಕ ಮಿಂಚ್ತಾ ಇದ್ಯಾ ಹೊಸ ಸೀರೆ ಉಡ್ಕೊಂಡು? ಹಬ್ಬ ಜೋರೇನು?
ಹ್ಞೂ ಕಣೆ ಜಯಮ್ಮ, ನಾನ್ ಮಿಂಚದಂಗಿರ್ಲಿ, ನೀನೇನು ಇಷ್ಟೊಂದು ಖುಷಿ ಖುಷಿಯಾಗಿದ್ಯಾ? ಹಾ, ನಿನ್ ಗಂಡನು ಊರ್ಮಿಳನು ಸೇರ್ಕೊಂಡು ಆ ಕಿವಿಡಜ್ಜಿರ್ ಬಾತ್ರೂಮ್ನ ಬಾಗ್ಲ ಕಿತ್ತಾಕಿರಂತೆ ನಿನ್ನೆ ಸಹ. ಹಾ, ಏನೇ ಇದು? ಅದೇ ಕಣೆ ಲಸ್ಮಕ್ಕ, ಹಳ್ಳೆಣ್ಣೆ ಹಾಕಿ ಉಪ್ಪಿಟ್ಟು ಮಾಡಿದ್ಲು, ಅದನ್ನ ತಿಂದು ಬೇರ್ ಕಿತ್ಕೊಂಡೈತೆ ಅಂತ ಹೇಳಿದ್ನಲ್ಲ. ಆ ಬೇದಿ ಹಾಕ್ತಿರೋದಕ್ಕೆ ತಿಪ್ಪೆ ಕಡೆಗೆ ಹೋಗಕ್ಕಾಗಲ್ವಲ್ಲ, ನಂಬತ್ರ ಬಾತ್ರೂಮ್ ಬೇರೆ ಚೆನ್ನಾಗಿಲ್ಲ, ಅದಕ್ಕೆ ಅಲ್ಗಾನ ತಿಪ್ಪೆ ತಕನ ಹೋಗೋವಷ್ಟಲ್ಲಿ ಇಲ್ಲೇ ಕಿತ್ಕೊಳತು ಅಂತ ಹೇಳಿ ಕಿವಿಡಜ್ಜಿರ್ ಬಾತ್ರೂಮ್ಗೆ ಹೋಗ್ಯಾರ. ಇಬ್ರು ಒಂದೇ ಸಲ ಹೋಗ್ಯಾರ ಅದ್ರಾಗೆ. ಹಾ, ನಾನು ಹೋಗ್ತೀನಿ ನಾನು ಹೋಗ್ತೀನಿ ಅಂತ ಹೇಳಿ ಬಾಗಿಲನ್ನೇ ಕಿತ್ತಾಕ್ಯಾರೆ. ಕಿವಿಡಜ್ಜಿ ಬಂದು ಬಾಯಿ ಬಂದಂಗೆ ಉಗಿತು, ದೊಣ್ಣೆ ಬೇರೆ ತಾಂಡೋಗಿತ್ತು. ಹ್ಮ್, ಬ್ಯಾಡ, ಅವ್ರನ್ನ ನೀರ್ ಕಡೆಗೆ ಹೋಗಿದ್ರೆ ಎದ್ ಬರ್ರಿ ಎದ್ ಬರ್ರಿ ಅಂತ ಕೋಲ್ ತಕೊಂಡ್ ನಿಂತಿತ್ತು. ಹ್ಮ್, ಅಯ್ಯೋ ನೋಡ್ಬೇಕಾಗಿತ್ತು, ನೀನ್ ಇರ್ಲಿಲ್ಲ. ಹಾ, ಎಲ್ಕ ಹೋಗಿದ್ದೆ ನೀನು. <laughs> ಅಯ್ಯಯ್ಯೋ, ನನ್ಗಂತೂ ಬಿದ್ದು ಬಿದ್ದು ನಕ್ಕು ಸಾಕಾತು ಕಣಿ. ಹಾ, ಇವಾಗ ಕಿವಿಡಜ್ಜಿರ್ ಮಂತಾಗೆ ಇದಾರೆ ಅವರಿಬ್ರು, ನನ್ನ ಗಂಡನೂ ಆ ಊರ್ಮಿಳನು. ಆ ಬಾಗ್ಲು ಸರ್ ಮಾಡ್ಸತಕ್ಕನ ನಿಮ್ಮಿಬ್ರು ಇಲ್ಲಿಂದ ಹೋಗಕ್ ಬಿಡಲ್ಲ ಅಂತ ಹಿಡ್ಕೊಂಡ್ ಕುಕ್ಕೊಂಡು ಹೇಳ ಕಿವಿಡಜ್ಜಿ. ಹಾ <laughs> ಹೌದೇನು? ನಾನು ಹಬ್ಬಕ್ಕೆ ಸಂತಿಗೆ ಹೋಗಿದ್ದೆ ತರಾಕೆ. ಹಾ, ನಾನು ಈ ವರ್ಷ ಲಕ್ಷ್ಮೀ ಕುಂಡ್ರಿಸಿ ಎಲ್ಲರಿಗೂ ಅರಿಶಿನ ಕುಂಕುಮ ಕೊಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಅದಕ್ಕೆ ಸಂತಿಗೆ ಹೋಗಿದ್ದೆ, ನಾನು ಇರ್ಲಿಲ್ಲ. ಹಾ, ಭಾಗ್ಯಮ್ಮಂಗ ಅಂತಂದ್ಲು, ಹಿಂಗೆಲ್ಲ ಆಯ್ತು ಅಂತಾನ. ಹಾ, ನಾನು ಲಕ್ಷ್ಮೀ ಪೂಜೆ ಮಾಡ್ತೀನಿ, ಅದಕ್ಕೆ ನಿನ್ನ ಕರಿಯೋಣ ಅಂತ ಹೇಳಿ ಬಂದಮ್ಮ. ಹಂಗಾರೆ ನಿನ್ ಗಂಡನ ಊರ್ಮಿಳನು ಇಲ್ವೇನು? ಹೌದೇನು? ಹಂಗಾರೆ ಜೋರು ನಿಂದ ಹಬ್ಬ? ಹಾ, ಓ, ಇನ್ನೇನ್ ಜೋರಿಲ್ಲ, ಮಾಮೂಲಿನೇ. ಅದೇ ಒಂದ್ ಸ್ವಲ್ಪ ಎಲ್ಲ ಲಕ್ಷ್ಮಿ ಎಲ್ಲ ಕುಂಡ್ರಿಸಿ ಹಣ್ಣು ಹೂವು ಎಲ್ಲ ಹಾಕಿ ಒಂದ್ ಸ್ವಲ್ಪ ಚೆನ್ನಾಗಿ ಮಾಡೋಣ ಅಂತಾನ. 3 ವರ್ಷ ಮಾಡಿರೆ ಅಂದ್ಕೊಂಡಿರೋದು ನೆರವೇರುತ್ತೆ ಅಂತ ಯಾರೋ ಹೇಳ್ದಂಗಾತು, ಅದಕ್ಕೆ ಈ ವರ್ಷ ಮಾಡ್ತಾ ಇದೀನಿ. ಹಾ, ಬಾ ಹಂಗ. ಸರಿ ಅಮ್ಮ, ನಡಿ ಬತ್ತಿ. ಇನ್ಯಾರನ್ನ ಕರೆಯೋದೈತೇನು? ಏ, ಇನ್ಯಾರನ್ನೂ ಕರೆಯೋದಿಲ್ಲ, ಎಲ್ಲಾರ್ನು ಕರೆದೆ. ನಾನು ಇನ್ನೇ ಊರಾಗೇನು ಯಾರನ್ನೂ ಕರೆಯಕ್ ಹೋಗಿಲ್ಲ ಸ್ಯಾನೆ ಜನನ. ಇಲ್ಲೇ ನಮ್ಮ ಕೆರೆಯವ್ರನ್ನೇ ಒಂದು ಸ್ವಲ್ಪ ಜನ ಕರೆದಿದ್ದೀನಿ, ಒಂದ್ ಐದಾರು ಜನನ. ಯಾರ್ಯಾರು ಬರ್ತಾರೋ ಏನೋ. ಬಾ ಹೋಗೋಣ ಕಿರಣ, ಬಂದು ಯಾತನ ಮಾಡ್ಕೊಂಬೈತಿ ನೀನು. ಹ್ಞೂ ಸರಿ ನಡಿಯಮ್ಮ, ಬತ್ತೀನಿ. ಬಂದು ನಮ್ಮ ಮನೆಗೆ ಒಂದಿಟ ಪೂಜೆ ಗೀಜೆ ಮಾಡಬೇಕು. ಹಾ, ಅವನು ಲವರ್ ಬಾಯಿ ರಾಜ, ಅವನ್ನ ನಾನು ನನಗೋಸ್ಕರ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸೀರೆ ತಂದ್ಕೊಡು ನನ್ನ ಗಂಡನ ಎದುರಿಗೆ ಅಂತ ಹೇಳಿ ಹೇಳ್ ಕಳ್ಸಿದೀನಿ. ಅದಕ್ಕೆ ಸೀರೆ ತರಕಂತ ಹೇಳಿ ಎಲ್ಲ ಟೌನ್ಗೆ ಹೋಗ್ತೀನಿ ಅಂತ ಹೋಗ್ಯವನಿ. ಹಾ ಹೌದಾ, ಪರವಾಗಿಲ್ಲ, ಒಳ್ಳೊಳ್ಳೆ ಐಡಿಯಾನೇ ಮಾಡ್ತಾ ಇದೀಯ ನೀನು. ನಿನ್ ಗಂಡಗೂ ಅವಳಿಗೂ ಸರಿಯಾಗಿ ಬುದ್ಧಿ ಕಲ್ಸಕ್ಕೆ. ಹಾ ನಡಿ.
ಬಾ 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 ಬಾ, ಏನಿಲ್ಲ ಲಸ್ಮಕ್ಕ, ಎಷ್ಟು ಚೆನ್ನಾಗಿ ಮಾಡಿದೀಯೇ ಲಕ್ಷ್ಮಿ ಅಲಂಕಾರನ. ಅಪ್ಪಪ್ಪಪ್ಪಬ್ಬ, ಟೌನ್ನಾಗ ಮಾಡ್ತಾರಮ್ಮ ಹಿಂಗೆ. ನಾನು ನೋಡಿದ್ದೆ ಒಂದ್ಸಲ, ಯಾವಾಗಲೂ ಹೋಗಿದ್ದೆ ಬೆಂಗಳೂರಾಗೆ. ಅಲ್ಲಿ ನನ್ನ ತಂಗಿ ಮನೆ ಮಗಳಾಗಿ ಒಬ್ರು ಮಾಡಿದ್ರು ಕಣಿ. ಯಬ್ಬಬ್ಬಬ್ಬ, ಏನ್ ನೋಡಕ್ಕೆ ಎರಡು ಕಣ್ ಸಾಲದು, ಹಂಗ್ ಮಾಡಿದ್ರು. ನೀನು ಚೆನ್ನಾಗಿ ಮಾಡಿದ್ಯಮ್ಮ. ಹ್ಞೂ ಕಣಿ, ಮೊದಲನೇ ವರ್ಷ ಲಕ್ಷ್ಮಿ ಕೂರಿಸ್ತಾ ಇದೀನಲ್ಲ, ಚೆನ್ನಾಗಿ ಮಾಡೋಣ ಅಂತ ಹೇಳಿ ನೆನ್ನೆ ಸಹ ಹೋಗಿ ಎಲ್ಲ ತಕೊಂಬಂದೆ. ಚೆನ್ನಾಗೈತೀನಿ ಅಲಂಕಾರ. ಓ, ಸೂಪರ್ ಆಗೈತಮ್ಮ. ಸರಿ ಇರು, ಅರಿಶಿನ ಕುಂಕುಮನ ಹೂವನು ಕಟ್ ಮಾಡಿ ಇಕ್ಕಿದ್ದೆ, ತಾಂಬತ್ತೀನಿ. ಗುಂಡಜ್ಜಿ, ಭಾಗ್ಯಮ್ಮ, ರಂಗಕಯ್ಯ, ನಿಂಗಕಯ್ಯ ಎಲ್ಲರೂ ಬರ್ಲಿ, ಆಟತ್ತಿಗೆ ಪೂಜೆ ಮಾಡ್ಬಿಡೋಣ. ಓ, ಬಂದ್ರೇನ್ ಗುಂಡಜ್ಜಿ? ಬರ್ರಿ, ಬಾರೆ ಭಾಗ್ಯಮ್ಮ, ನಿಂಗಮ್ಮ, ಬರ್ರಿ ಒಳಕ್ಕೆ. ಗುಂಡಜ್ಜಿ ಇಷ್ಟು ಜೋರಾಗಿ ಮಾಡ್ತಾ ಇದ್ದಾಳೆ ಲಸ್ಮಕ್ಕ ವರಮಹಾಲಕ್ಷ್ಮಿ ಹಬ್ಬನ. ಬಾ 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 ಬಾ. ಇವಳು ಮಾಡೋ ಪೂಜೆಗೇನೆ ಆ ದೇವರು ಇವಳು ಕೇಳಿದ್ದೆಲ್ಲ ಕೊಟ್ಟರು ಕೊಡ್ಬೋದು, ಹೇಳಕ್ಕಾಗಲ್ಲ. ಲೇ ಲಸ್ಮಕ್ಕ, ಎಲ್ಗೋದ್ಲೆ? ಓ, ಬಂದ್ರ ಎಲ್ಲನ? ಸರಿ, ಪೂಜೆ ಮಾಡೋಣ. ಆರತಿ ಬೆಳಗಮ್ಮ, ಬೆಳಗು. ಬೆಳಗಿ ಎಲ್ಲಾರ್ಗು ಮಂಗಳಾರತಿ ಕೊಟ್ಟು, ಅರಿಶಿನ ಕುಂಕುಮ ಕೊಟ್ಟು, ಹೂವು ಕೊಡು. ತಲೆ ಕಿಕ್ಕೆಂಬ್ಲಿ. ಸರಿ ಆತ್ ಕಣ್ ಗುಂಡಕಯ್ಯ. ತಾಯಿ ಮಹಾಲಕ್ಷ್ಮಿ ತಾಯಿ, ನನ್ನ ಆಸೆ ಎಲ್ಲ ಈಡೇರ್ಲಿ ಅಂತನ ಆಶೀರ್ವಾದ ಮಾಡಮ್ಮ. ಇನ್ನೇ ಆರತಿ ಬೆಳಗ್ತಿಯಲ್ಲ ಲಸ್ಮಕ್ಕ, ಒಂದು ಹಾಡನ ಹೇಳು ಲಕ್ಷ್ಮಿ ಮೇಲೆ. ಕಣೆ ಲಸ್ಮಕ್ಕ, ಏಳು ಒಂದು ಹಾಡ. ಬಾರಮ್ಮ ಬಡವರ ಮನೆಗೆ ದಯ ಮಾಡಮ್ಮ, ಬಾರಮ್ಮ ಬಡವರ ಮನೆಗೆ ದಯ ಮಾಡಮ್ಮ, ಲಕ್ಷ್ಮೀ ಮಹಾಲಕ್ಷ್ಮಿ, ಲಕ್ಷ್ಮೀ ಮಹಾಲಕ್ಷ್ಮಿ, ಬಾರಮ್ಮ ಬಡವರ ಮನೆಗೆ ದಯ ಮಾಡಮ್ಮ, ನೀ ಧನ ಧಾನ್ಯವಾಗಿ ಬಾರಮ್ಮ ಬಡವರ ಮನೆಗೆ ಬರಮಾಡಮ್ಮ. ಶ್ರೀಹರಿ ಮನೋವಿಲಾಸಿನಿ, ಶ್ರೀನಿಧಿ ಮನೋ ಪ್ರಚೋದಿನಿ, ಲಕ್ಷ್ಮೀ ಮಹಾಲಕ್ಷ್ಮಿ, ಬಾರಮ್ಮ ಬಡವರ ಮನೆಗೆ ದಯ ಮಾಡಮ್ಮ, ಬಾರಮ್ಮ ಬಡವರ ಮನೆಗೆ ದಯ ಮಾಡಮ್ಮ. ಅಜ್ಜಿ ತಗೊಳ್ರಿ, ಆರತಿ ತಗೊಳ್ರಿ. ಮಹಾಲಕ್ಷ್ಮಿ ತಾಯಿ, ಮನೇಲಿ ಸುಖ ಶಾಂತಿ ನೆಮ್ಮದಿ ಆರೋಗ್ಯ ಇರೋ ಮಾಡಮ್ಮ ತಾಯಿ. ಬೆಳೆ ಬೆಳೆ ಚೆನ್ನಾಗಾಗಿ ರೈತರು ಸಮೃದ್ಧಿ ಆಗಿರ್ಲಮ್ಮ ತಾಯಿ. ಅಮ್ಮ ಲಕ್ಷ್ಮೀ ತಾಯಿ, ಎಲ್ರಿಗೂ ಒಳ್ಳೇದ್ ಮಾಡಮ್ಮ. ನನ್ನೊಬ್ಳಿಗೆ ಮಾತ್ರ ಜಾಸ್ತಿ ಒಳ್ಳೇದಾಗ ಮಾಡಮ್ಮ. ಗುಂಡಕಯ್ಯ, ಅರಿಶಿನ ಕುಂಕುಮ ತಾಂಡು ಹೂವ ತಾಳ್ರಿ. ತಾಳ್ರೆ ಜಯಮ್ಮ, ತಕೊಳ್ರಿ ಅರಿಶಿನ ಕುಂಕುಮ ತಾಂಡು ಹೂವನ ತಲೆಗೆ ಇಕ್ಕೇಳ್ರಿ.
ತಲೆ ಕಿಕ್ಕೇಳೆ ಲಸ್ಮಕ್ಕ, ಹೂವನ ಚೆನ್ನಾಗ್ ಕಾಣ್ತೀಯ.
ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ಮನೇಲೂ ನಾನು ಲಕ್ಷ್ಮೀ ಕುಂಡ್ರಿಸಿ ವರಮಹಾಲಕ್ಷ್ಮಿ ಹಬ್ಬ ಮಾಡಿ ಮುತ್ತೈದೆಯರಿಗೆಲ್ಲ ಅರಿಶಿನ ಕುಂಕುಮ ಕೊಡ್ತಾ ಇದ್ದೀನಿ.
ಸರಿ, ನೀವು ಯಾರ್ಯಾರು ಮುತ್ತೈದೆಯರು ಹೆಣ್ಮಕ್ಳಿದಿರೋ ಬಂದು ನಮ್ಮ ಮನೆಗೆ ಅರಿಶಿನ ಕುಂಕುಮ ಹೂವ ತಗೊಂಡು ಹೋಗ್ರಿ. ಹಾ, ಒಬ್ಬಟ್ಟು ಮಾಡಿದೀನಿ, ಊಟನೂ ಮಾಡ್ಕೊಂಡು ಹೋಗ್ರಿ ಹಂಗೇನೆ. ಹಾ ಸರಿ, ನಿಮ್ಮೆಲ್ರಿಗೂ ಮತ್ತೊಮ್ಮೆ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಆ ಮಹಾಲಕ್ಷ್ಮಿ ತಾಯಿ ನಿಮ್ಮೆಲ್ಲರ ಆಸೆನ ಈಡೇರಿಸ್ಲಿ ಅಂತೇಳಿ ಕೇಳ್ಕೊಂಡು ಈ ವಿಡಿಯೋನ ಮುಗಿಸ್ತಾ ಇದೀವಿ. ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡ್ರಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.